ನೋಡ್ರಿ ನಾವಿಬ್ರು ಗುರು ಏನೋ ಸಣ್ಣ ಪುಟ್ಟಕ್ಕೇನೆ ಭಿನ್ನಪ್ಪ ಬಂದಿರೋದು ಎಲ್ಲ ಎಲ್ಲರ ಜೊತೆ ಸಮಾಚಾರ ಐತಿ ಅವ್ರವರ ದೃಷ್ಟಿಕೋನದಲ್ಲಿ ನಮ್ ಬಗ್ಗೆ ತತ್ವ ಅದನ್ನ ಮುಕ್ತ ಬಂದು ಬಗೆರ್ಷನ್ ನಮ್ಮಲ್ಲಿ ಯಾವುದೇ ರೀತಿ ಭಿನ್ನೆಪ ಅವ್ರ ಇವ್ರ ಹೇಳಿಕೆಗಳು ಮಾತು ಕೇಳಿ ಭಿನ್ನೆಪ ಬಂದಿರ್ಬೋದು ಅವ್ರು ನಮ್ಮ ಜೊತೆ ಮುಕ್ತ ಕುತ್ ಮಾತಾಡಿ ಮುಗೀರ್ಸಿಬಿಟ್ರಿ ನಮ್ಮ ಕೂಡ ಸಮುದ ಭಕ್ತರ ಭಕ್ತರೊಂದಿಗೆ ಅವರೆಲ್ಲ ಮಾತುಕತೆ ಮಾಡಿದ್ರು ಅವ್ರು ಹೇಳಿದ್ದ ಮಾತಾಡಿದ್ದಾರೆ ಅಂತ ಭಕ್ತರು ಇಲ್ಲಿ ವೇದಿಕೆ ಮಾಡಿದ್ರು ಅವರ ಕೂಡ ಸಂದ ಕರ್ಕೊಂಡು ಉಂಟಾರೆ ಆಗ ಎಲ್ಲ ಇಡೀ ಬಾಗಲಕೋಟೆ ವಿಜಯಪುರ ಜಿಲ್ಲೆ ಗದಗ ಧಾರವಾಡ ಎಲ್ಲ ಕಡೆ ಜನ ಬಂದರು ನಾನು ಜನಗಳಿಗೂ ಕರೆ ಕೊಟ್ಟಿಲ್ಲ ಕೇಳೇ ಪಾಪ ಅಲ್ಲಿಂದ ಬಂದರೆಲ್ಲರೂ ಈಗ ಹೋಗಿ ಅಲ್ಲಿ ನೋಡ್ಸೋದು ಅದಕ್ಕೆ ಅಲ್ಲ ನನಗೆ ಈ ಘಟನೆ ಇದೆಯಲ್ಲ ಬೇರೆ ಘಟನೆ ನಾನು ಎಷ್ಟೇ ನೋವಿದ್ರು ನುಂಬ್ಕೊಂತಿದ್ದೆ ಈ ಘಟನೆ ಮನಸ್ಸಿಗೆ ಭಾಳ ಗುಣಗಾಯ್ತು ನನ್ನ ಸ್ವಾಭಿಮಾನಕ್ಕೆ ಪೆಟ್ಟು ಬಿದ್ದಿದೆ ಆದರೂ ನಾನು ಕೂಡ ಸಂಬಂಧ ಭಕ್ತರು ಬಂದು ಮನವಿ ಮಾಡಿಕೊಂಡ್ರೆ ಅವ್ರ ಮೇಲೆ ನಂಬಿಕೆ ವಿಶ್ವಾಸ ಇಟ್ಟು ನಾವು ಹೋಗ್ತದೆ ಅವಳು ಭಕ್ತರಲ್ಲಿದೆ ನಾನು ಯಾವುದೋ ಅಪೇಕ್ಷೆ ನನ್ನ ನನಗೆ ಯಾವುದೋ ಆಸೆನಿಲ್ಲ ನನಗೇನು ಮುಖ್ಯವಾಯ್ತು ಮುಖ್ಯವೈತಿ ಏನೋ ಅವ್ರ ಆಸ್ತಿ ಇವ್ರ ಅಧಿಕಾರ ಇವರು ಟ್ರಸ್ಟು ಅದು ಅವ್ರು ಏನೋ ಮಾಡಿಕೊಳ್ಳಿ ನನಗೇನಪ್ಪ ಸಮಾಜದ ಜನ ನ್ಯಾಯ ಕೊಡಿಸ್ಬೇಕು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ ಇವರು ಆಸ್ತಿ ಹಿಡ್ಕೊಂಡು ಇವರು ಕಮಿಟಿ ಹಿಡ್ಕೊಂಡು ಇವ್ರು ಬೆಳೀಲಿ ಎಷ್ಟು ಬೇಕಾದ್ರೆ ಬೆಳೀಲಿ ಆ ಬೆಳವಣಿಗೆ ನನ್ನ ಸಂಪೂರ್ಣ ಸಹಕಾರ ಐತಿ ನನಗೇನಪ್ಪ ಅಂದರೆ ಸಮಾಜಕ್ಕೆ ಒಂದು ಗುರಿ ಮುಡ್ಸೋಕ್ಕಷ್ಟೇ ನಮ್ಮ ಉದ್ದೇಶ ಐತಿ ಅದು ಮುಡ್ಸೋ ಕಡೆ ಗಮನ ಕೊಡ್ತೀನಿ ಅವ್ರು ಏನಾಯ್ತಾರೆ ಏನು ಮಾಡ್ಯಾರ ಬಿಟ್ಟವರಲ್ಲಿ ನಾ ಏನೂ ಮಾತಾಡಕ್ಕೆ ಹೋಗೋಲ್ಲ ಅದು ಯಾರು ಹೇಳ್ತಾರೆ ಬಿಟ್ಟು ಅವ್ರಿಗೆ ಕೇಳ್ಕೊಳ್ಳಿ ನನಗಂತರ ಅದ್ರ ಬಗ್ಗೆ ಏನೂ ಗೊತ್ತಿಲ್ಲ ಸಮಾಜ ಕರ್ಕೊಂಡು ಹೋಗಿ ಉಳಿಸ್ರು ಬಂದಾರೆ ಕಳ್ಸಾಕ ಒನ್ ಒಂದು ಇಲ್ಲಿ ಕಲ್ಲು ಲಬ್ಬಕಾಯಿ ಬನಟ್ಟಿ ಜಮಖಂಡಿ ವಿಜಾಪುರ ಗದಗ ಧಾರವಾಡ ಭಕ್ತರು ಬಂದಾಗ ಇರ್ತೇನೆ ನನ್ನ ಪ್ರವಾಸ ನಿರಂತರ ಅದು ಕಾರ್ಯಕ್ಷೇತ್ರ ಪ್ರವಾಸ ನಿರಂತರ ಸುಖಾಂತ ಆಗಿದೆ ಅಂತ